So welcome to Siddhashree G K channel. So ಇವತ್ತಿನ ತರಗತಿಯಲ್ಲಿ ನಾವು ಕೋಹ್ಲ್ ಬರ್ಗ್ ಅವರು ಸೂಚಿಸಿದ ನೈತಿಕ ವಿಕಾಸದ ಸಿದ್ಧಾಂತಗಳ ಕುರಿತು ಈ ಒಂದು ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಈ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಸೊ ಕೋಹ್ಲ್ ಬರ್ಗ್ ಅವರು ಸೂಚಿಸಿದ ನೈಕಿ ನೈತಿಕ ವಿಕಾಸದ ಹಂತಗಳು ಮತ್ತು ಇವ್ರ ಇದ ಈ ಒಂದು ಟಾಪಿಕ್ ಮೇಲೆ ಕೇಳಿರುವ ಟಿ ಟಿಯಲ್ಲಿರುವ ಪ್ರಶ್ನೆಗಳ ಸಹ ನಾವು ನೋಡೋಣ. ಸೊ ಮೊದಲನೇದಾಗಿ ಈ ಒಂದು ನೈತಿಕ ವಿಕಾಸದ ಪಾಯಿಂಟ್ಸ್ಗಳು ನೋಡ್ಕೋತಾ ಹೋಗಂಬರ್ರಿ. ಮೊದಲನೇದಾಗಿ ಮಗುವಿನಲ್ಲಿ ಕಂಡುಬರುವ ನೈತಿಕ ತೀರ್ಮಾನಗಳು ಪೋಷಕರು ಹಾಗೂ ಇತರರ ಹಿರಿಯರ ಅನುಕರಣೆಯಿಂದ ಬಂದಿರುವುದಿಲ್ಲ ಅಂತೇಳಿ ಯಾರು ಹೇಳ್ತಾರೆ ಅಂತಂದರೆ ಕೋಹ್ಲ್ ಬರ್ಗ್ ಅವರು ಹೇಳ್ತಾರೆ. ಅಂತಂದರೆ ಮಗು ಈಗ ಯಾವುದೇ ಒಂದು ತೀರ್ಮಾನ ಕೈಗೊಳ್ಳಬೇಕಿತ್ತು ಈ ಒಂದು ನೈತಿಕ ಅಂದರೆ ಇದು ಕೇವಲ ಪೋಷಕರ ನಡವಳಿಕೆಯಿಂದ ಮತ್ತು ಇತರ ಹಿರಿಯರಿಂದ ಅನುಕರಣೆಯಿಂದ ಬರುವುದಿಲ್ಲ, ಇದು ಮಗುವಿನಲ್ಲೇ ಬಂದಿರ್ತದೆ ಅಂತೇಳಿ ಇವರು ಹೇಳ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಇವರ ಪ್ರಕಾರ ಜ್ಞಾನಾತ್ಮಕ ಪ್ರಕ್ರಿಯೆಗಳಾದ ಆಲೋಚನೆ ಮತ್ತು ತಾರ್ಕಿಕತೆ ಮಗುವಿನ ನೈತಿಕ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸ್ತವಂತಲೇ ಹೇಳ್ಯಾರ. ಸೊ ಇದ್ರ ಮೇಲೆ ಟಿ ಟಿನಲ್ಲಿ ಕೇಳಿದ್ದಾರೆ. ಅಂದರೆ ಈ ಒಂದು ಆಲೋಚನೆ ಮತ್ತು ತಾರ್ಕಿಕತೆ, ತಾರ್ಕಿಕತೆಗೆ ಇನ್ನೊಂದು ಹೆಸರು ಅಂದರೆ ಕಾರಣೀಕರಿಸುವಿಕೆ ಅಂತಲೂ ಕೂಡ ಕರಿಬಹುದು. ಸೊ ಇವರೊಂದು ಜ್ಞಾನಾತ್ಮಕ ಪ್ರಕ್ರಿಯೆಗಳು ಯಾವ್ಯಾವ ಅಂತ ಹೇಳಿದ್ರು ಆಲೋಚನೆ ಮತ್ತು ತಾರ್ಕಿಕತೆ. ತಾರ್ಕಿಕತೆಗೆ ಇರುವ ಇನ್ನೊಂದು ಹೆಸರು ಕಾರಣೀಕರ ಕರಿಸುವಿಕೆ. ಯಾರು ಹೇಳಿದ್ರು ಅಂದರೆ ಕೋಹ್ಲ್ ಬರ್ಗ್ ಅವರು ಹೇಳಿದ್ರು. ನೆಕ್ಸ್ಟು ಮಕ್ಕಳ ನೈತಿಕ ತೀರ್ಮಾನಗಳು ಅವರ ಬೌದ್ಧಿಕ ವಿಕಾಸದ ಮಟ್ಟ, ಅವರನ್ನು ಬೆಳೆಸಿರುವಿಕೆ ಮತ್ತು ಅವರಿಗೆ ದೊರೆತ ಕಲಿಕಾ ಅನುಭವಗಳ ಮೇಲೆ ಅವಲಂಬಿತವಾಗಿರ್ತವೆ. ಅದ್ರ ಮೇಲೆ ಅವಲಂಬಿತ ಆಗಿರ್ತದೆ ಮಕ್ಕಳ ಮೌತಿಕ ನೈತಿಕ ತೀರ್ಮಾನ, ಅವರ ಬೌದ್ಧಿಕ ವಿಕಾಸದ ಮಟ್ಟ ಮತ್ತು ಅವರ ಒಂದು ಸರೌಂಡಿಂಗು, ಅವರಲ್ಲಿರುವ ಕಲಿಕಾ ಅನುಭವಗಳ ಮೇಲೆ ಈ ಒಂದು ನೈತಿಕ ಒಂದು ವಿಕಾಸ ಡಿಪೆಂಡ್ ಆಗಿರ್ತದೆ ಅಂತಲೇ ಹೇಳಿದರು. ನೆಕ್ಸ್ಟ್ ಕೋಹ್ಲ್ ಬರ್ಗ್ ಅವರ ಈ ನೈತಿಕ ವಿಕಾಸವನ್ನು ಇನ್ನೊಂದು ಹೆಸರಿನಲ್ಲಿ ಕರೀತಾರ, ವ್ಯಕ್ತಿಯ ನ್ಯಾಯ ನಿರ್ಣಯ ಶಕ್ತಿ ಶಕ್ತಿಯ ವಿಕಾಸ ಅಂತಲೂ ಕೂಡ ಕರಿಬೋದು. ಫಾರ್ ಎಕ್ಸಾಂಪಲ್ ಎಕ್ಸಾಮ್ನಲ್ಲಿ ಕೇಳ್ಬೋದು, ನ್ಯಾಯ ನಿರ್ಣಯ ಶಕ್ತಿಯ ವಿಕಾಸ ಅಂತೇಳಿ ಯಾರ ಇದು ಯಾರ ಒಂದು ವಿಕಾಸನ ಅಂತೇಳಿ ಕೇಳ್ಬೋದು ಅಥವಾ ಯಾರ ಪ್ರತಿಪಾದನೆ ಅಂತ ಕೇಳ್ಬೋದಾಗ ಇದು ಬಂದ್ಬಿಟ್ಟು ಕೋಹ್ಲ್ ಬರ್ಗ್ದ ಆಗಿರ್ತದೆ. ಸೊ ಇವರ ಪ್ರಕಾರ ನೈತಿಕ ವಿಕಾಸ ಒಂದು ಹಂತದಿಂದ ಇನ್ನೊಂದು ನ ಹನ್ ನೈತಿಕ ವಿಕಾಸದ ಹಂತಕ್ಕೆ ಸಾಗುವುದು ಮತ್ತು ಅವರ ಜ್ಞಾನಾತ್ಮಕ ಸಾಮರ್ಥ್ಯಗಳ ಮೇಲೆ ಅವಲಂಬಿಸಿರ್ತದೆ ಅಂತಲೇ ಹೇಳ್ಬೋದು. ಒಂದು ಜ್ಞಾನ ಅಂದರೆ ಒಂದು ನೈತಿಕ ಹಂತದಿಂದ ಇನ್ನೊಂದು ನೈತಿಕ ಹಂತಗಳ ಮೇಲೆ ಜ್ಞಾನಾತ ಜ್ಞಾನಾತ್ಮಕ ಸಾಮರ್ಥ್ಯಗಳ ಮೇಲೆ ಅವಲಂಬಿತವಾಗಿರ್ತದೆ ಹೊರತು ಯಾವುದೇ ಒಂದು ಪೋಷಕರ ಮತ್ತು ಸ್ನೇಹಿತರ ಈ ಒಂದು ನೈತಿಕ ಮೌಲ್ಯಗಳಿಂದಲ್ಲ ಅಂತೇಳಿ ಈ ಒಂದು ಯಾರಂತಂದರೆ ಕೋಹ್ಲ್ ಬರ್ಗ್ ಅವರು ಹೇಳ್ತಾರೆ. ಸೊ ಇದರಲ್ಲಿ ಮೂರು ಹಂತಗಳಿರ್ತವೆ. ಈ ಹಂತಗಳ ಮೇಲೇ ಎಕ್ಸಾಮ್ನಲ್ಲಿ ಕೇಳ್ತಾರೆ ಕ್ವಶನ್ಸ್, ಅಂದರೆ ನೈತಿಕ ವಿಕಾಸದಲ್ಲಿ ಎಷ್ಟು ಹಂತಗಳಿವೆ ಅಂತೇಳಿ. ನೈತಿಕ ವಿಕಾಸದಲ್ಲಿ ಮೂರು ಹಂತಗಳನ್ನು ನಾವು ಕಾಣ್ಬೋದು. ಸಾಂಪ್ರದಾಯಿಕ ಪೂರ್ವ ನೈತಿಕತೆ ಹಂತ, ಸಾಂಪ್ರದಾಯಿಕ ನೈತಿಕತೆ ಹಂತ ಮತ್ತು ಸ್ವಯಂ ಸ್ವೀಕೃತ ನೈತಿಕ ಹಂತ ಅಂತೇಳಿ ಮೂರು ಈ ಒಂದು ಮೂರು ನೈತಿಕ ವಿಕಾಸದಲ್ಲಿರುವ ಹಂತಗಳನ್ನು ನಾವು ಕಾಣಬಹುದು.
ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಫಸ್ಟ್ ಹಂತ ಯಾವುದಂತಂದರೆ ಸಾಂಪ್ರದಾಯಿಕ ಪೂರ್ವ ನೈತಿಕತೆ ಹಂತ. ಇದು ಎಷ್ಟು ವರ್ಷದಿಂದ ಎಷ್ಟು ವರ್ಷದವರೆಗೆ ಇರ್ತದಂದರೆ ಇದು ನಾಲ್ಕು ವರ್ಷದಿಂದ ಪ್ರಾರಂಭವಾಗಿ ಹತ್ತು ವರ್ಷಗಳವರೆಗೆ ಸಾಗ್ತದಂತಲೇ ಹೇಳ್ಬೋದು. ಈ ಒಂದು ಹಂತದಲ್ಲಿ ಮಗು ಏನು ಮಾಡ್ತದಂದರೆ ಯಾವುದು ಸರಿ ಯಾವ ತಪ್ಪು ಅಂಬುದು ಗೊತ್ತಿರ್ತದೆ ಫಸ್ಟ್ ಪಾಯಿಂಟು. ಮತ್ತು ಯಾವುದು ಒಳ್ಳೆಯದು ಯಾವುದು ಕೆಟ್ಟದು, ಸರಿ ತಪ್ಪು ಮತ್ತು ಒಳ್ಳೆಯದು ಕೆಟ್ಟದು ಎಂಬ ತೀರ್ಮಾನಗಳನ್ನು ತಿಳಿದುಕೊಳ್ಳಲು ಪ್ರಾರಂಭ ಮಾಡ್ತಾನೆ ಅಲ್ಲಿ ಸಾಂಪ್ರದಾಯಿಕ ಪೂರ್ವ ನೈತಿಕ ಹಂತದಲ್ಲಿ. ಮತ್ತು ಸೆಕೆಂಡ್ ಪಾಯಿಂಟ್ ಬಂದುಬಿಟ್ಟು ಮತ್ತು ಮಗು ಶಿಕ್ಷೆಯನ್ನು ತಪ್ಪಿಸಿಕೊಳ್ಳಲು ಪುರ ಅಥವಾ ಪುರಸ್ಕಾರವನ್ನು ಪಡೆಯಲು ಸೂಕ್ತ ತೀರ್ಮಾನಗಳನ್ನು ಕೈಗೊಳ್ಳುತ್ತಾನೆ. ಫಸ್ಟ್ ಫಸ್ಟ್ ಪಾಯಿಂಟು ಯಾವುದು ಸರಿ, ಯಾವುದು ಕೆ ತಪ್ಪು, ಯಾವುದು ಕೆಟ್ಟದು, ಯಾವುದು ಒಳ್ಳೆಯದು, ಇದು ತೀರ್ಮಾನ ಕೈಗೊಳ್ಳಲು ಪ್ರಾರಂಭ ಮಾಡ್ತಾನೆ. ಮತ್ತು ಶಿಕ್ಷೆಯನ್ನು ತಪ್ಪಿಸಿಕೊಳ್ಳಲು ಮತ್ತು ಪುರಸ್ಕಾರವನ್ನು ಪಡೆಯಲು ವಿಧೇಯನಾಗಿರ್ತಾನೆ. ಮತ್ತು ಈ ಹಂತದಲ್ಲಿ ಮಗುವಿನ ನೈತಿಕತೆ ಶಿಕ್ಷೆಯ ಭಯದಿಂದ ನಿಯಂತ್ರಿಸಲ್ಪಡುತ್ತದೆ ಮತ್ತು ತೆಗಳಿಕೆ ಮತ್ತು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಪೋಷಕರು ಹಿರಿಯರಿಗೆ ವಿಧೇಯನಾಗಿರ್ತಾನೆ. ಸೊ ಆಲ್ರೆಡಿ ನಾ ಹೇಳ್ದ, ಶಿಕ್ಷೆಯ ಭಯದ ಒಂದು ಶಿಕ್ಷೆ ತಪ್ಪಿಸಿಕೊಳ್ಳಲು ಮತ್ತು ಒಂದು ಬಹು ಬಹುಮಾನ ಹೊಗಳಿಕೆ ತೆಗಳಿಕೆ ಪಡೆಯಲು ಈ ಹಂತದಲ್ಲಿ ಮಗು ನೈತಿಕ ತೀರ್ಮಾನ ಕೈಗೊಳ್ತಾನೆ. ಮತ್ತು ಈ ಹಂತದಲ್ಲಿ ಪೋಷಕರ ಹಾಗೂ ಹಿರಿಯರ ಆದೇಶಗಳನ್ನು ಪಾಲಿಸ್ತಾನೆ. ಮತ್ತು ಈ ಆದೇಶಗಳನ್ನು ಪಾಲಿಸುವ ಮೂಲಕ ಹಿರಿಯರಿಂದ ಪುರಸ್ಕಾರ ಮತ್ತು ಹೊಗಳಿಕೆ ಪಡೆಯಲು ಇಚ್ಛಿಸ್ತಾನೆ. ಮೇಯ್ನಾಗಿ ಇಲ್ಲಿ ತ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ತಪ್ಪು ಯಾವುದು, ಸರಿ ಯಾವುದು, ಇದು ಪ್ರಾರಂಭ ಆಗ್ತದೆ ನೈತಿಕತೆ. ಮತ್ತು ಹಿರಿಯರಿಂದ ಹೊಗಳಿಕೆ ಪಡೆಯಲು ಸರಿಯಾಗಿ ಹುಡುಗ ಅಂತ ನಾವು ಅನ್ ಅನ್ಸ್ಕೋಬೇಕಂತೇಳಿದ್ದಾಗ ಮತ್ತು ಪುರಸ್ಕಾರ ಪಡೆಯಲು ವಿಧೇಯನಾಗಿರ್ತಾನೆ. ಯಾರಿಗೆ? ಹಿರಿಯರಿಗೆ. ಮತ್ತು ಅವರ ಆದೇಶಗಳನ್ನು ಸಹ ಇಲ್ಲಿ ಪಾಲನೆ ಮಾಡ್ತಾನೆ. ಸೆಕೆಂಡ್ ಹಂತ ಬಂದ್ಬಿಟ್ಟು ಸಾಂಪ್ರದಾಯಿಕ ನೈತಿಕ ಹಂತ. ಇದು ಬಂದ್ಬಿಟ್ಟು ಹತ್ತು ವರ್ಷದಿಂದ ಹದಿಮೂರು ವರ್ಷಗಳವರೆಗೆ ಇರ್ತದಂತಲೇ ಹೇಳ್ಬೋದು. ಈ ಹಂತದಲ್ಲಿ ನೈತಿಕ ತೀರ್ಮಾನ ಸಮಾಜದ ಸಂಪ್ರದಾಯಗಳು, ನೀತಿ ನಿಯಮಗಳು ಹಾಗೂ ಇತರರ ಆಶೆ ಆಕಾಂಕ್ಷೆಗಳಿಗೆ ಅನುಗುಣವಾಗಿರ್ತವೆ. ಅಂದರೆ ಇಲ್ಲಿ ಅಲ್ಲೆಲ್ಲ ಮಗು ಏನು ಮಾಡ್ತದ, ತನ್ನ ಆಸೆ ಆಕಾಂಕ್ಷೆ ಮತ್ತು ಹೊಗಳಿಕೆ ತೆಗಳಿಕೆ ಮತ್ತು ಒಳ್ಳೆಯವನು ಅಂತ ಅನ್ಸ್ಕೋಬೋ ಸಲುವಾಗಿ ಅಲ್ಲಿ ನೈತಿಕ ತೀರ್ಮಾನ ಪಡಿತಾನೆ. ಬಟ್ ಇಲ್ಲಿ ನೈತಿಕ ತೀರ್ಮಾನ ಇನ್ನೊಬ್ಬ ಅಂದರೆ ನೀತಿ ನಿಯಮಗಳು ಇತರರ ಆಶೆ ಆಕಾಂಕ್ಷೆಗಳಿಗೆ ಅನುಗುಣ ಆಗಿರ್ತವೆ. ಬೇರೆಯವರು ಮೆಚ್ಚಿಸಲಿಕ್ಕೆ ಇಲ್ಲಿ ತನ್ನ ನೀತಿ ನಿಯಮಗಳನ್ನು ತೆಗೆದುಕೊಳ್ತಾನೆ. ಮತ್ತು ಈ ಹಂತದಲ್ಲಿ ಈ ಮಗುವಿನ ನೈತಿಕ ತೀರ್ಮಾನ ಇತರರ ಒಪ್ಪಿಗೆ ಪಡೆಯುವ ಅಪೇಕ್ಷೆಯ ಮೇಲೆ ಅವಲಂಬಿನ ಅವಲಂಬನೆ ಆಗಿರ್ತದೆ. ಅಂದರೆ ಇದ್ರ ಮೇಲೆ ಕೇಳಿದ್ದಾರೆ ಎಕ್ಸಾಮ್ನಲ್ಲಿ. ಏನು ಕೇಳಿದ್ದಾರೆ ಅಂದರೆ ಈ ಒಂದು ಸಾಂಪ್ರದಾಯಿಕ ನೈತಿಕ ಹಂತದಲ್ಲಿ ಇವ್ರ ತೀರ್ಮಾನ ಏನು ತಾನೇ ತಗೋತಾನ ಅಥವಾ ಇತರ ಒಪ್ಪಿಗೆ ಪಡೆಯಲು ತಗೋತಾನಂದರೆ ಇತರರ ಒಪ್ಪಿಗೆ ಪಡೆಯುವ ಅಪೇಕ್ಷೆ ಮೇಲೆ ಅವಲಂಬನೆ ಆಗಿರ್ತದೆ ಅಂತಲೇ ಹೇಳ್ಬೋದು. ಮತ್ತು ಇತರರಿಂದ ತಿರಸ್ಕೃತವಾಗುವುದನ್ನು ತಪ್ಪಿಸಿಕೊಳ್ಳಲು ಪ್ರಯತ್ನ ಕೂಡ ಇಲ್ಲಿ ಮಗು ಮಾಡ್ತಾನಂತಲೇ ಹೇಳ್ಬೋದು. ಮತ್ತು ಒಳ್ಳೆಯ ಹುಡುಗ ಒಳ್ಳೆಯ ಹುಡುಗಿ ಅನ್ನಿಸಿಕೊಳ್ಳಲು ಈ ಹಂತದಲ್ಲಿ ಇಚ್ಛಿಸುತ್ತಾರೆ. ಮತ್ತು ಸಾಂಪ್ರದಾಯಿಕ ನೈತಿಕ ಹಂತದ ಕೊನೆಯ ಭಾಗದಲ್ಲಿ ಮಕ್ಕಳ ನೈತಿಕ ತೀರ್ಮಾನಗಳು ಸಾಮಾಜಿಕ ವ್ಯವಸ್ಥೆ, ನೀತಿ ನಿಯಮಗಳು, ಕಾನೂನುಗಳು ಹಾಗೂ ಸಂಪ್ರದಾಯಗಳಿಂದ ನಿರ್ಧರಿಸಲ್ಪಡುತ್ತೆ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟು. ಇಲ್ಲಿ ಕಾನೂನು ಮತ್ತು ಸಾಮಾಜಿಕ ವ್ಯವಸ್ಥೆ ಎಲ್ಲಿ ಕೈಗೊಳ್ತಾನ, ಯಾವ ಹಂತದಲ್ಲಿ ಅಂದಾಗ ಸಾಂಪ್ರದಾಯಿಕ ಸಾಂಪ್ರದಾಯಿಕ ನೈತಿಕ ಹಂತ ಅಂದರೆ ಹತ್ತರಿಂದ ಹದಿಮೂರು ವರ್ಷದಲ್ಲಿ ತೆಗೆದುಕೊಳ್ತಾನಂತಲೇ ಹೇಳ್ಬೋದು. ಮತ್ತು ಕೊನೆಯದಾಗಿ ಮೂರನೇ ಪಾಯಿಂಟ್ ಬಂದ್ಬಿಟ್ಟು ಇದು ಹದಿಮೂರು ವರ್ಷ ಮೇಲ್ಪಟ್ಟಿರ್ತದೆ. ಯಾವುದು? ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ. ಸ್ವಯಂ ಅಂದಾಗ ಇಲ್ಲಿ ತಾನೇ ಎಲ್ ಸ್ವಯಂ ನಿರ್ ನೈತಿಕ ತೀರ್ಮಾನಗಳನ್ನು ಕೈಗೊಳ್ತಾನಂತಲೇ ಹೇಳ್ಬೋದು. ಇದು ನಿಜವಾದ ನೈತಿಕ ಬೆಳವಣಿಗೆಯ ಉನ್ನತ ಮಟ್ಟವನ್ನು ಸೂಚಿಸ್ತದ. ಮತ್ತು ಇಲ್ಲಿ ಸ್ವಯಂ ತೀರ್ಮಾನಗಳನ್ನು ಮಕ್ಕಳು ಕೈಗೊಳ್ಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮತ್ತು ಇಲ್ಲಿ ತಾರ್ಕಿಕವಾಗಿ ಆಲೋಚಿಸಲು ಪ್ರಾರಂಭ ಮಾಡ್ತಾನೆ. ಯಾಕಂದರೆ ಹದಿಮೂರು ವರ್ಷ ಮೇಲ್ಪಟ್ಟವನಾಗಿರೋದ್ರಿಂದ ಇಲ್ಲೂ ತನಗೆ ಬಂದಿರುವ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ತಾರ್ಕಿಕವಾಗಿ ಯೋಚನೆ ಮಾಡಲಿಕ್ಕೆ ಮಗು ಸ್ಟಾರ್ಟ್ ಮಾಡ್ತಾನಂತಲೇ ಹೇಳ್ಬೋದು. ಮತ್ತು ಯಾವುದೇ ವಸ್ತುವಿನ ಮೌಲ್ಯ ನಿರ್ಧರಿಸುವಾಗ ಅವನು ಕೇವಲ ಇತರ ಅಭಿಪ್ರಾಯಗಳು ಅಥವಾ ಸಮಾಜದ ನೀತಿ ನಿಯಮಗಳಿಗೆ ಬದ್ಧನಾಗಿರುವುದಿಲ್ಲ. ಇಲ್ಲಿ ಅಂದರೆ ಯಾಕಂದರೆ ಇಲ್ಲಿ ಅವನು ಏನು ಮಾಡ್ತಾನೆ, ಸ್ವಯಂ ನಿರ್ಧಾರ ಕೈಗೊಳ್ಳಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ. ಯಾ ಯಾವ ಒಂದು ಹಂತದಲ್ಲಿ ಸಮಾಜದ ನೀತಿ ನಿಯಮಗಳಿಗೆ ಬದ್ಧನಾಗಿರ್ತಾನೆ ಅಂದರೆ ಎರಡನೇ ಹಂತದಲ್ಲಿ ಅಂತಲೇ ಹೇಳ್ಬೋದು. ಮತ್ತು ಈ ಹಂತದಲ್ಲಿ ವ್ಯಕ್ತಿಯ ನೈತಿಕ ನಿರ್ಣಯಗಳು ಅಂತರ್ಗತವಾಗಿರ್ತಾವೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ತೀರ್ಮಾನ ಕೈಗೊಳ್ಳುವಾಗ ಇವು ಅಂತರ್ಗತವಾಗಿ ತೆಗೆದುಕೊಳ್ತಾನಂತಲೇ ಹೇಳ್ಬೋದು. ಮತ್ತು ಹಿರಿಯರಿಂದ ಹಾಗೂ ಅಧಿಕಾರಿಗಳಿಂದ ಬರುವ ಬೇಡಿಕೆಗಳಿಗೆ ಇಲ್ಲಿ ಏನು ಮಾಡ್ತಾನಂದರೆ ಧನಾತ್ಮಕವಾಗಿ ಪ್ರತಿಕ್ರಿಯಿಸ್ತಾನಂತಲೇ ಹೇಳ್ಬೋದು. ಈ ಹಂತದಲ್ಲಿ ವ್ಯಕ್ತಿ ಕೈಗೊಳ್ಳುವ ನಿರ್ಣಯಗಳು ಅವನ ಪ್ರಜ್ಞೆಯ ಮೇಲೆ ಅವಲಂಬನೆ ಆಗಿರ್ತಾವಂತಲೇ ಹೇಳ್ಬೋದು. ಸೊ ಇವೆಲ್ಲವೂ ಬಂದ್ಬಿಟ್ಟು ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ ಅಂತಲೇ ಹೇಳ್ಬೋದು. ಸೊ ಇವೆಲ್ಲ ಪಾಯಿಂಟ್ಸು ಮೋಸ್ಟ್ ಇಂಪಾರ್ಟೆಂಟು. ಎಲ್ಲ ಪಾಯಿಂಟ್ಗಳು ಕೂಡ ಒಂದು ಸಾರಿ ನೋಡ್ಕೊಂಡೆ ಅಂದರೆ ಇವು ಎಕ್ಸಾಮ್ಸ್ಗೆ ಕಂಪಲ್ಸರಿ ಯೂಸ್ ಆಗ್ತಾವಂತಲೇ ಹೇಳ್ಬೋದು. ನೆಕ್ಸ್ಟು ಸಾರ್ವತ್ರಿಕ ತತ್ವಗಳಾದ ಗೌರವ, ನ್ಯಾಯಪರತೆ ಮತ್ತು ಸಮಾನತೆಯ ತತ್ವಗಳಲ್ಲಿ ನಂಬಿಕೆ ಇಟ್ಟಿರ್ತಾನೆ. ಅಂದರೆ ಇನ್ನೊಬ್ಬರ ಮೇಲೆ ಗೌರವ ಮತ್ತು ನ್ಯಾಯಕ್ಕೆ ಹೆಚ್ಚು ಒತ್ತು ಕೊಡ್ತಾನಂತಲೇ ಹೇಳ್ಬೋದು. ಜ್ಞಾನಾತ್ಮಕವಾಗಿ ಪ್ರಬುದ್ಧರಾದವರು, ತಾರ್ಕಿಕವಾಗಿ ಆಲೋಚಿಸಬಲ್ಲವರು ಮತ್ತು ತಮ್ಮ ಅಂತಃಪ್ರಜ್ಞೆಯ ಮೇಲೆ ನೈತಿಕ ನಿರ್ಣಯ ಈ ಒಂದು ಹಂತದಲ್ಲಿ ಕೈಗೊಳ್ಳಲಿಕ್ಕೆ ಮಗು ಸ್ಟಾರ್ಟ್ ಮಾಡ್ತಾನಂತಲೇ ಹೇಳ್ಬೋದು. ಹಾಗಾದರೆ ಈಗ ಟಿ ಟಿಯಲ್ಲಿ ಕೇಳಿರುವ ಪ್ರಶ್ನೆಗಳು ಯಾವ್ಯಾವ ವರ್ಷದಲ್ಲಿ ಎಷ್ಟು ಪ್ರಶ್ನೆಗಳು ಬಂದವು ಅಂತ ನೋಡೋಣ ಬರ್ರಿ. ಎರಡು ಸಾವಿರದ ಹದಿನಾಲ್ಕು, ಹದಿನೈದು, ಹದಿನಾರು, ಅದು ಹದಿನೈದಲ್ಲ ಹದಿನಾರು ಆಗಬೇಕು, ಹದಿನಾರು ಹದಿನೇಳು ಮೂರು ವರ್ಷವೂ ಕೂಡ ಕಂಟಿನ್ಯೂಯಸ್ ಆಗಿ ಈ ಪ್ರಶ್ನೆನೇ ಬಂದದ. ಅಂದರೆ ಈ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಡೈರೆಕ್ಟ್ ಪ್ರಶ್ನೆ ಕೇಳಂಗಿಲ್ಲ, ಅದರಲ್ಲಿರೋ ಪಾಯಿಂಟ್ಸ್ಗಳ ಮೇಲೆ ಕೇಳಿರ್ತಾರೆ. ಬಟ್ ಅವಾಗ ಏನು ಕೇಳಿದ್ದಾರೆ ಅಂದರೆ ನೈತಿಕ ಬೆಳವಣಿಗೆ ಸಿದ್ಧಾಂತವನ್ನು ಪ್ರತಿಪಾದ ಪ್ರತಿಪಾದನೆ ಮಾಡಿದವರು ಯಾರಂದರೆ ಕೋಹಲ್ಬರ್ಗ್ ಅಂತಲೇ ಹೇಳ್ಬೋದು. ಇದೇ ಟಿ ಟಿಯಲ್ಲಿ ತ್ರೀ ಟೈಮ್ಸ್ ಕೇಳಿದ್ದಾರೆ ಪೇಪರ್ ಟೂನಲ್ಲಿ. ನೆಕ್ಸ್ಟು ಎರಡು ಸಾವಿರದ ಹದಿನೇಳರಲ್ಲೇ ಈ ಮತ್ತೊಂದು ಕ್ವಶನ್ಸ್ ಏನು ಬಂದಂದರೆ ಕೋಹ್ಲ್ಬರ್ಗ್ ಅವರ ಪ್ರಕಾರ ಜ್ಞಾನಾತ್ಮಕ ಪ್ರಕ್ರಿಯೆಗಳಾದ ಆಲೋಚನೆ ಮತ್ತು ತಾರ್ಕಿಕತೆ ಮಗುವಿನ ಈ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸ್ತದಂತೆ ಕೇಳ್ಯಾರ. ಸೊ ನಾ ಆಲ್ರೆಡಿ ಹೇಳೀನಿ, ಮಗುವಿನ ನೈತಿಕ ವಿಕಾಸ ಆಲೋಚನೆ ಮತ್ತು ತಾರ್ಕಿಕತೆ. ತಾರ್ಕಿಕತೆಗೆ ಇನ್ನೊಂದು ಹೆಸರು ಕಾರಣೀಕರಿಸುವಿಕೆ ಅಂತಲೂ ಕೂಡ ಹೇಳ್ಬೋದು. ಇದು ಎಲ್ಲಿ ಕಂಡು ಬರ್ತದೆ? ಕೋಲ್ಬರ್ಗ್ ಅವರ ನೈತಿಕ ವಿಕಾಸದಲ್ಲಿ ಕಂಡು ಬರ್ತದೆ. ಇದು ಟೂ ತೌಸಂಡ್ ಸೆವೆಂಟೀನಲ್ಲಿ ಕೇಳಿದ್ದಾರೆ. ನೆಕ್ಸ್ಟು ಟೂ ತೌಸಂಡ್ ನೈನ್ಟೀನಲ್ಲಿ ಏನು ಕೇಳಿದ್ದಾರೆ ಅಂತಂದರೆ, ಕೋಲ್ಬರ್ಗ್ ಅವರ ಪ್ರಕಾರ ಒಬ್ಬ ವ್ಯಕ್ತಿಯ ನೈತಿಕ ವಿಕಸನದಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಂಜ್ಞಾತ್ಮಕ ಪ್ರಕ್ರಿಯೆಗಳು ಅಂತಂದರೆ, ಈಗಿಲ್ಲೇ ಮ್ಯಾಲಿನ ಕ್ವಶನ್ನಲ್ಲಿ ನೋಡ್ರಿ, ಆಲೋಚನೆ ಮತ್ತು ತಾರ್ಕಿಕತೆ ಅಂತ ಕೊ ಕೇಳ್ಯಾರ. ಅದು ಅವರೇ ಕೊಟ್ಟಾರ ಫಸ್ಟ್ ಪಾಯಿಂಟು, ಬಟ್ ಎಲ್ಲ ಯಾವ ಹಂತದಲ್ಲಿ ಅಂತ ಕೇಳ್ಯಾರ. ಇಲ್ಲಿ ಹಂತ ಕೊಟ್ಟು ನೈತಿಕ ವಿಕಾಸದಲ್ಲಿ ಅಂತ ಕೊಟ್ಟಾರ, ಬಟ್ ಯಾವ ಪಾಯಿಂಟ್ಸ್ ಅಂತೇಳಿ ಈ ನಾವು ನಾವು ಫೈಂಡ್ ಔಟ್ ಮಾಡಬೇಕು. ಆಲ್ರೆಡಿ ಆಲೋಚನೆ ಇಲ್ಲೇ ಆನ್ಸರ್ ಆದ, ಆಲೋಚನೆ ಇಲ್ಲದ ಇಲ್ಲಿ ಭೀ ಆಲೋಚಿಸುವುದು. ತಾರ್ಕಿಕತೆ ಅಂತ ಬಂದಾಗ ಇಲ್ಲಿ ಆಪ್ಷನ್ಸ್ನಲ್ಲಿ ಸಮ್ ಟೈಮ್ಸು ಕಾರಣೀಕರಿಸುವುದು ಅಂತಲೇ ಕೊಡ್ಬೋದು, ಆಲೋಚನೆ ಅಂತ ಕೂಡ ಕರಿಬೋದು. ಇನ್ನೊಂದು ಇನ್ನೊಂದು ಪಾಯಿಂಟ್ ಏನು ಕೊಡ್ಬೋದು, ತಾರ್ಕಿಕ ಬದಲಿ ಕಾರಣೀಕರಿಸುವುದು ಅಂತ ಕೊಟ್ಟಾಗ ಕೂಡ ಕರೆಕ್ಟ್ ಆಗ್ತದೆ. ಮತ್ತು ಟೂ ತೌಸಂಡ್ ಟ್ವೆಂಟಿಯಲ್ಲಿ ಏನು ಕೇಳಿದ್ದಾರೆ ಅಂದರೆ, ಈ ನೈತಿಕ ಹಂತದಲ್ಲಿ ಮಗುವಿನ ನೈತಿಕ ತೀರ್ಪು ಇತರರ ಇಚ್ಛೆಗಳು ಹಾಗೂ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುತ್ತವೆ. ಸೊ ನಾ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡುವಾಗ ಹೇಳ್ದೆ, ಇತರರ ಮೇಲೆ ಡಿಪೆಂಡ್ ಆಗೋದು ಯಾವ ಹಂತದಲ್ಲಿ, ಎರಡನೇ ಹಂತ ಆದ ಸಾಂಪ್ರದಾಯಿಕ ನೈತಿಕತೆ ಹಂತದಲ್ಲಿ ಅಂತಲೇ ಹೇಳ್ಬೋದು. ಸೊ ಇವೆಲ್ಲ ಅಂಶಗಳು ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ತರಗತಿ ಮುಗಿಸ್ತೀನಿ. Thank you.